ವಿಧಾನಸಭೆಯ ವಿಪಕ್ಷ ಉಪನಾಯಕನನ್ನಾಗಿ ಅರವಿಂದ ಬೆಲ್ಲದವರನ್ನ ಆಯ್ಕೆ ಮಾಡಲಾಗಿದೆ. ನಮ್ಮ ಪಕ್ಷದ ಎಲ್ಲಾ ನಾಯಕರಿಗೆ ವಂದನೆಯನ್ನ ಸಲ್ಲಿಸ್ತೇನೆ ಅಂತ ಹೇಳಿ ಅರವಿಂದ ಬೆಲ್ಲದವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಉತ್ತರ ಕರ್ನಾಟಕದ ಧ್ವನಿಯಾಗಿ ಪಕ್ಷದ ಸ್ಥಾನಮಾನ ನೀಡಿದೆ ಪಕ್ಷ. ಹಾಗೆಯೇ ಜನರ ಆಶೋತ್ತರಗಳಿಗೆ ಧ್ವನಿಯಾಗಿ ಜವಾಬ್ದಾರಿಯನ್ನು ನಿರ್ವಹಿಸ್ತೇನೆ ಅಂತೇಳಿ ಧಾರವಾಡದಲ್ಲಿ ವಿಧಾನಸಭೆ ವಿಪಕ್ಷ ಉಪನಾಯಕ ಅರವಿಂದ ಬೆಲ್ಲದವರು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಕಾರ್ಯಕರ್ತರ ಶ್ರಮದಿಂದ ಈ ಜವಾಬ್ದಾರಿ ಸಿಕ್ಕಿದೆ. ಅಸಮಾಧಾನ ಶಮನಕ್ಕೆ ಸ್ಥಾನ ಕೊಟ್ಟರಾ ಎನ್ನುವಂತಹ ಪ್ರಶ್ನೆ ಕೂಡ ಮಾಧ್ಯಮದವರು ಕೇಳಿದ್ರು. ಆ ವಿಷಯವೇ ಬೇರೆ, ಈ ವಿಷಯವೇ ಬೇರೆ. ಇವತ್ತು ವಿರೋಧ ಪಕ್ಷದಲ್ಲಿದ್ದು ಸರ್ಕಾರದ ಕೆಲಸ ಸರಿಯಾಗಿ ಮಾಡೋದು ನಮ್ಮ ಜವಾಬ್ದಾರಿ. ವಿರೋಧ ಪಕ್ಷದ ಧುರೀಣರಾಗಿ ಆರ್ ಅಶೋಕ್ ಇದ್ದಾರೆ, ಪಕ್ಷದ ಅಧ್ಯಕ್ಷರಾಗಿ ವಿಜಯೇಂದ್ರ ಇದ್ದಾರೆ. ನನಗೆ ಈಗ ಜವಾಬ್ದಾರಿ ಕೊಟ್ಟಿದೆ ಹೈಕಮಾಂಡ್ ಅಂತೇಳಿ ಹೈಕಮಾಂಡ್ ನಾಯಕರಿಗೆ ಧನ್ಯವಾದವನ್ನು ಸಲ್ಲಿಸುವಂಥ ಕೆಲಸವನ್ನು ಅರವಿಂದ್ ಬೆಲ್ಲದ್ ಮಾಡಿದ್ದಾರೆ.
ಇವತ್ತು ಪಕ್ಷ ಉತ್ತರ ಕರ್ನಾಟಕದ ಧ್ವನಿಯಾಗಿ ನನಗೆ ವಿರೋಧ ಪಕ್ಷದ ಉಪನಾಯಕನ ಧುರೀಣ ಸ್ಥಾನ ಕೊಟ್ಟೈತಿ. ಅದಕ್ಕೆ ನಾನು ಪಕ್ಷದ ಹಿರಿಯರಿಗೆ, ನಮ್ಮೆಲ್ಲ ನಾಯಕರಿಗೆ ನಾನು ಹೃದಯಪೂರ್ವಕವಾಗಿ ವಂದನೆಗಳನ್ನು ಸಲ್ಲಿಸೋಕೆ ಇಚ್ಛೆಪಡ್ತೇನೆ. ಪಕ್ಷ ಏನು ಜವಾಬ್ದಾರಿ ಕೊಟ್ಟೈತಿ, ಆ ಜವಾಬ್ದಾರಿಯನ್ನು ಮತ್ತು ಜನರ ಆಶೋತ್ತರ ಏನದಾವೋ, ಜನರ ಅಪೇಕ್ಷೆ ಏನೈತಿ, ಅವರೆಲ್ಲ ಅಪೇಕ್ಷೆಗಳಿಗೆ ಧ್ವನಿಯಾಗಿ ವಿಧಾನಸೌಧದಲ್ಲಿ, ವಿಧಾನಮಂಡಲದಲ್ಲಿ ನಾನು ಜವಾಬ್ದಾರಿತ ವಿರೋಧ ಪಕ್ಷವಾಗಿ ನಮ್ಮ ಭಾರತೀಯ ಜನತಾ ಪಕ್ಷ ಏನಿರಬೇಕು, ಅದರದ್ದು ನನಗೇನು ಪಕ್ಷ ಮತ್ತು ಇವತ್ತು ನಮ್ಮ ಎಲ್ಲ ಕಾರ್ಯಕರ್ತರ ಶ್ರಮದಿಂದ ಇವತ್ತೇನು ಸಿಕ್ಕೈತಿ, ಆ ಜವಾಬ್ದಾರಿಯನ್ನು ನಾನು ಸರಿಯಾಗಿ ನಿರ್ವಹಿಸ್ತೀನಿ.
ಸರ್, CM ಸ್ಥಾನದ ಆಕಾಂಕ್ಷಿ ಇದ್ರಿ ನೀವು, ಆಮೇಲೆ ರಾಜ್ಯಾಧ್ಯಕ್ಷ ಸ್ಥಾನದ ಆಕಾಂಕ್ಷಿ ಇದ್ರಿ, ಸಚಿವ ಸ್ಥಾನಕ್ಕೂ ಏನಂತಿದ್ರೆ ಆಕಾಂಕ್ಷಿ ಇದ್ರಿ. ಅದು ಎಲ್ಲ ಅಸಮಾಧಾನ ಭಾಳ ಇತ್ತು ನಿಮಗೆ. ಈಗ ಅಸಮಾಧಾನ ಶಮನ ಆಯ್ತಾ ಅಂತ?
ಆ ವಿಷಯನ ಬೇರೆ, ಈ ವಿಷಯ ಬೇರೆ. ಇವತ್ತು ವಿರೋಧ ಪಕ್ಷದಲ್ಲಿ ಇದ್ದುಕೊಂಡು ನಾವು ಸರ್ಕಾರವನ್ನು ಸರಿಯಾಗಿ, ಸರ್ಕಾರ ತನ್ನ ಕೆಲಸ ಸರಿಯಾಗಿ ನಡೆಸುವಂಗೆ ಮಾಡಿಸೋದು ನಮ್ಮ ಜವಾಬ್ದಾರಿ ಇರ್ತೈತಿ. ಅದರಲ್ಲಿ ವಿರೋಧ ಪಕ್ಷದ ಧುರೀಣರಾಗಿ ಈಗ ಆರ್ ಅಶೋಕ್ ಅವರು ಅದಾರ, ಅಧ್ಯಕ್ಷರಾಗಿ ವಿಜೇಂದ್ರ ಅದಾರ. ಈಗ ಪಕ್ಷ ಇದೊಂದು ನನಗೊಂದು ಜವಾಬ್ದಾರಿ ಕೊಟ್ಟೈತಿ, ಈ ಜವಾಬ್ದಾರಿಯನ್ನು ಸರಿಯಾಗಿ ನಡೆಸ್ಕೊಂಡು ಇವತ್ತು ಪಕ್ಷ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.